ಲೇ ಬಿತ್ರಿ, ಲೇ ಬಿತ್ರಿ, ಎಲ್ಲಿ ಇದೆಯಾ? ಬೇಗ ಬಂದು ಸಾಯ್ಬಾರ್ದ ನನ್ನ ಮುಂದೆ. ಹೇಳ್ರಿ ಅತ್ತಿ, ಬಾಯ್ ಬಾಯ್ ಬಡ್ಕೊಳಕತ್ತೀರಿ ನನ್ನ ಸಂಬಂಧ? ಹಾ, ನಿನ್ ಸಂಬಂಧ ಬಾಯ್ ಬಾಯ್ ಬಡ್ಕೊಳಕತ್ತೀನಲ್ಲ. ಎಷ್ಟೊತ್ತು ಎಲ್ಲೋಗಿದ್ದೆ? ಬಾಯ್ ಬಾಯ್ ಬಡ್ಕೊಳ್ಳೋದು ಕೇಳಿಸಿಲ್ಲನ? ಕೇಳಿಸಿದ್ದಕ್ಕ ಬಂದೆ ರೀ ಅತ್ತಿ, ಇಲ್ಲ ಅಂದ್ರೆ ನಾ ಎಲ್ಲಿ ಬರ್ತಿದ್ದೆ ರೀ ಅತ್ತಿ. ಹಾ, ಇದೊಂದು ಚಂದ ಮಾತಾಡ್ತೀನಿ ನೋಡು, ನುಲುಕ್ಕೊಂಡು ಮಿಲುಕ್ಕೊಂಡು. ಹಾ, ಏ ನಿಮ್ಮಪ್ಪ ನೀವು ಇದನ್ನ ಕಲ್ಸರೇನ? ಏನ್ ಅನ್ಕೊಂಡ್ಬಿಟ್ಟಿ ನನ್ನ? ಹೂರಿ ಅತ್ತಿ, ನಮ್ಮಪ್ಪ ನಮ್ಮವ್ವ ಕಲ್ಸೋದಕ್ಕಿಂತ ಹೆಚ್ಚಾಗಿ ನಮ್ಮ ಹತ್ತಿ ಕಲ್ಸ್ಬಿಟ್ಟಾಳಲ್ಲ, ಅದಕ್ಕೆ ಹಿಂಗೆ ಆಡಾಕತ್ತೀನಿ ರೀ ಅತ್ತಿ. ಯಾಕೆ ಬಿತ್ರಿ, ನನ್ನ ಮಗನಿಗೆ ಹೇಳ್ಬೇಕಾಗೈತೇನ? ಹಾ, ನನ್ನ ಮಗ ಇದ್ದಾಗೆಲ್ಲ ಚಲೋನ ಮಾತಾಡ್ತಿರ್ತಿ. ನನ್ನ ಮಗ ಹೋಗಿಂದೆ ನುಲ್ಕೊಂಡು ಗಿಲ್ಕೊಂಡು ಎಲ್ಲ ಬಾರಿ ಬಾರಿ ಮಾತಾಡ್ತೀನಿ ನನಗ. ಯಾಕೆ ಅವ್ನಿಗೇನು ಗೊತ್ತಾಗಂಗಿಲ್ಲ ಅಂತ ಮಾಡಾತೀನಿ? ಅವ್ರ ಮುಂದೆ ಜಾಡ್ಸ್ಬಿಡ್ತೀನಿ ನಿನ್ನ. ಹತ್ತಿರಿ, ಅವ್ರಿಗೆ ಗೊತ್ತಾದ್ರೇನ ಬಿಟ್ರೇನ, ನೀವು ಒಟ್ಟು ನಿಮ್ಮನ್ನ ಒಟ್ಟು ಚಲೋ ನೋಡ್ಕೊಂಡಾರಲ್ಲ, ನೋಡ್ಕೊಳತ್ತೀನಿ. ಇಲ್ಲಿಗ ನಿಮಗೇನು ಹರ್ದ ಆಗೈತಂತ ಇಷ್ಟು ಹರ್ಚಾಡೋದು ಕಿರ್ಚಾಡೋದು ಮಾಡಾಕತ್ರಿ? ಹಾ, ಹೊರಗಿನ ನಾಯಿನ ಕಾಯ್ಬೋದು, ಹೊರಗಿನ ನಾಯಿನ ಬೊಗಳಿದ್ರು ಕೂಡ ಅದನ್ನ ಸಮಾಧಾನ ಮಾಡ್ಬೋದು, ನಿಮ್ಮನ್ನ ಸಮಾಧಾನ ಮಾಡಕ್ಕಂಗಿಲ್ಲ ನೋಡ್ರಿ ಅತ್ತಿ. ಏನೇ ನನ್ನ ನಾಯಿ ಅಂತೀಯಾ? ಎಷ್ಟೇ ನೀನು ಸೊಕ್ಕು? ಹಾ ಹಾ, ನನ್ನ ಮನೇಲಿ ಇದ್ಕೊಂಡು ನನಗೆ ನಾಯಿ ಅನ್ನಷ್ಟು ಬೆಳ್ಕೊಂಡ್ಬಿಟ್ಟೇನೆ ನೀನು? ಹಾ, ಎಷ್ಟೇ ಇರ್ಬೋದು ನಿನಗೆ? ಹ್ಞೂನ್ರಿ ಅತ್ತಿ, ನಿಮ್ಗೆ ಹೇಳ್ದೆ ಪಕ್ಕದ ಮನೆಯವ್ರಿಗೆಲ್ಲ. ಹಾ, ಇವಾಗ ಹತ್ರ ಬಂದು ಹೇಳ್ತಿದ್ದೀನಿ, ಚೆನ್ನಾಗಿ ಕೇಳಿಸ್ತಿದ್ಯಲ್ಲ? ಮನೆ ಮುಂದೆ ಇರೋ ನಾಯಿನ ಸಮಾಧಾನ ಮಾಡ್ಬೋದು ಬೊಗಳಿದ್ರೆ, ನಮ್ಮ ಅತ್ತೆನ ಸಮಾಧಾನ ಮಾಡೋಕ್ಕಾಗಲ್ಲ ಅಂದೆ. ಇವಾಗ ಖುಷಿನ ನಿಮಗೆ? ಏನೇ ನೀನು ನನ್ನನ್ನೇ ನಾಯಿ ಅಂತೀನಿ? ನೀನು ನಾಯಿ, ನಿಮ್ಮಪ್ಪ ನಾಯಿ, ನಿಮ್ಮಮ್ಮ ನಾಯಿ, ಆ ನಿನ್ ಇಡೀ ಇಡೀ ಫ್ಯಾಮಿಲಿನೇ ನಾಯಿ, ನಾಯಿ ಹುಡ್ದೋಳೆ. ಹ್ಞೂ ಅತ್ತಿ, ನನ್ನ ಇಡೀ ಇಡೀ ಫ್ಯಾಮಿಲಿನೇ ನಾಯಿ ಹುಟ್ಟಿರೋದು. ಅದೇ ನಮ್ಮ ಅತ್ತೆ, ನಮ್ಮ ಮಾವ, ನನ್ನ ಗಂಡ, ಅದ್ರಲ್ಲೊಂದು ನಾಯಿ ನಾನು. ಸಾಕಲ್ಲ, ನನ್ನ ಇಡೀ ಕುಟುಂಬ ನಾಯಿಗೆ ಹುಟ್ಟಿದೆ ಅತ್ತೆಯವರೇ. ಖುಷಿನೇ ನಿಮಗೆ? ಏನೇ ನೀನು ನನ್ನ ಕುಟುಂಬದ ಬಗ್ಗೆನೇ ಮಾತಾಡ್ತೀಯ, ನೀನು ನನ್ನ ಗಂಡನ ಬಗ್ಗೆನೇ ಮಾತಾಡ್ತೀಯ, ನನ್ನ ಬಗ್ಗೆ ಮಾತಾಡ್ತೀಯ, ನನ್ನ ಮಗನ ಬಗ್ಗೆ ಮಾತಾಡ್ತೀಯ. ಎಷ್ಟೇ ನೀನು ಸೊಕ್ಕು? ಆ ನಿಮ್ಮಪ್ಪ ನಿಮ್ಮ ಹಿಂಗೇನೆ ಬೆಳೆಸಿರೋದು ನಿನ್ನ? ನಾಚಿಗೆಟ್ಟವಳೆ, ಆ ಊರ್ ನಾಚಿಗೆಟ್ಟವಳೆ, ಆ ಊರ್ ಬಿತ್ರಿ ಅಂತವಳೆ. ಹ್ಞೂ ಅತ್ತಿ, ನಮ್ಮ ಅತ್ತೆ ಮಾವ ಏನು ಹೇಳ್ತಾರೆ ಕೇಳ್ಕೊಂಡು ಹೋಗ್ಬೇಕು ಅಂತ ನಮ್ಮ ಮಾವ ನಮ್ಮಪ್ಪ ನನಗೆ ಹೇಳಿ ಕಳ್ಸಿದ್ರು. ಹಾ, ನಿಮ್ಮ ಮಾವ ಹೇಳಿದ್ರು ಕೇಳಬೇಕು, ನಿಮ್ಮ ಅತ್ತೆ ಹೇಳಿದ್ರು ಕೇಳಬೇಕು, ನಿಮ್ಮ ಗಂಡ ಹೇಳಿದ್ರು ಕೇಳಬೇಕು ಅಂತ. ಅದನ್ನ ನೀವೀಗ ಏನು ಹೇಳ್ತಿದ್ರು ನಾನು ನಿಮಗೆ ಅದನ್ನೇ ಹೇಳ್ತಾ ಇದ್ದೀನಿ. ನಮ್ಮ ಅತ್ತೆ ನಮ್ಮ ಮಾವ ಏನು ಹೇಳ್ತಾರೋ ನಮ್ಮ ಅಪ್ಪ ಅಮ್ಮ ಅದನ್ನ ಕೇಳಬೇಕು ಅಂತ ಹೇಳಿದ್ದಾರೆ. ಅಚ್ಚುಕಟ್ಟಾಗಿ ಕೇಳ್ತಾ ಇದೀನಿ ತಾನೇ. ನಿಮ್ಗೆ ಏನಾದರೂ ಪ್ರಾಬ್ಲಮ್ ಇದೆಯಾ? ಪ್ರಾಬ್ಲಮ್ ಇದ್ರೆ ಮನೆ ಬಿಟ್ಟೋಗಿ. ಏನೇ ನಾನು ಮನೆ ಬಿಟ್ಟು ಹೋಗ್ಬೇಕಾ? ನಂದು ಕಣೆ ಇದು ಮನೆ, ನೀನ್ ಮನೆ ಬಿಟ್ಟು ಹೋಗಿ. ನೀನೇ ಬಂದಿರೋಳು ಹೊರಗಿಂದ, ನಾನಲ್ಲ ಕಣೆ. ಊರ್ ನಾಚಿಗೆಟ್ಟವಳೆ, ಹಾ ನಾಚಿಕೆನೇ ಇಲ್ದವಳೆ. ಊರಿ ಅತ್ತಿ, ನೀವ್ ಹೆಂಗ್ ಬಂದಿರೋ ಈ ಮನೆಗೆ ಹಂಗ ನಾನು ಬಂದಿನ್ರಿ ಅತ್ತಿ. ಹಂಗಾಗಿ ನಾ ಸದ್ಯಕ್ಕೀಗ ಹೊಸ ಸೊಸೆ ಇದೀನಿ ಅತ್ತಿ. ಇಷ್ಟು ವರ್ಷ ನೀವು ಜೀವನ ಮಾಡಿದಾಗ ಮನೆ ಬಿಟ್ಟು ಹೋಗ್ರಿ ಅತ್ತಿ ಅಂತ ನಾ ಏನಾರು ಬಂದು ಹೇಳಿದ್ದೇನೆ? ಹಾ, ಇವಾಗ ನಾನು ಜೀವನ ಮಾಡ್ತೀನಿ. ಇಷ್ಟು ವರ್ಷ ನೀವು ಮಾಡ್ಲಿಲ್ವಾ? ಇವಾಗ ನಾನು ಮಾಡ್ತೀನಿ, ಅದಕ್ಕೆ ನೀವು ಮನೆ ಬಿಟ್ಟು ಹೋಗಿ. ನಾನು ಏನಕ್ಕೆ ಮನೆ ಬಿಟ್ಟು ಹೋಗ್ಲಿ? ಏ ಕಂತ್ರಿ ಕಂತ್ರಿ ಬುದ್ಧಿ ಅವಳೆ, ಹಾ, ಎಲ್ಲಿಂದ ಬಂತೆ ನಿನಗೆ ಇಂಥದೆಲ್ಲ ಬುದ್ಧಿ? ಎಂತ ಸೊಸೆ ತಂದ್ಬಿಟ್ಟಿದ್ದೀನಿ ನೋಡು. ಹಾ, ನನಗೆ ಬುದ್ಧಿ ಇಲ್ಲ ಮೊದಲು. ಹಾ, ನನ್ನ ಮಗ ಅದು ಎಂತವಳ ಮಗ ಕಟ್ಕೊಂಡ್ ಬಂದ್ಬಿಟ್ಟಿದಾನೋ. ಹಾ, ಅದು ಬಸ್ ಐತೆ ನಿನ್ನ ನಾಲ್ಗೆ. ಹ್ಮ್ ನೀನು ಸುದ್ದಿಲ್ಲ, ನಿನ್ನ ನಾಲ್ಗೆನ ಸುದ್ದಿಲ್ಲ ಕಣೆ. ಆ ನಿನ್ನ ಬಾಯ ಹುಳ ಬಿಡ. ಆ ಊರ್ ನಾಚಿಗೆಟ್ಟವಳೆ, ನನ್ನ ಬಗ್ಗೆ ನಂಗೆ ಮಾತಾಡ್ತಿಲ್ಲಿ. ಅತ್ತಿ ನೋಡ್ಕೊಳ್ಳೋ ಸಂಸ್ಕೃತಿ ಏನೇ ಇದು? ಆ ಇದೇನೇ ನಿಮ್ಮ ಮನೇಲಿ ಕಲ್ಸಿರೋ ಸಂಸ್ಕೃತಿ? ಅತ್ತಿ, ನಿಮ್ಗೆ ಈಗ ಗೊತ್ತಾಗಿತ್ತು ನಿಮಗೆ ಬುದ್ಧಿ ಇಲ್ಲ ಅಂತ. ಆ ನಿಮಗೆ ಬುದ್ಧಿ ಇದ್ದಿದ್ರೆ ಈ ಮನೆಗೆ ನೀವ್ ಯಾಕೆ ಬರ್ತಾ ಇದ್ರಿ? ಆ ಗೊತ್ತಾಗಲ್ಲ ನಿಮಗೆ? ಆ ಬಂದಿರೋ ಸೊಸೆಗೆ ಹೆಂಗ್ ನೋಡ್ಕೋಬೇಕಂತ ನಿಮಗೆ ಮುಂಚೆ ಗೊತ್ತಿರ್ಬೇಕಲ್ವಾ? ನಮ್ಮಮ್ಮಗ ನಮ್ಮ ಅಪ್ಪಗ ಬೇಸ್ ಚೆನ್ನಾಗಿ ಮಾತು ಕೊಡ್ತೀರಾ. ನಿಮ್ಮ ಸೊಸೆ ನಮ್ಮ ಮನೆಗೆ ಸೊಸೆ ಅಲ್ಲ ಮಗಳು, ಹಾಗೆ ಹೀಗೆ ಅಂತೆಲ್ಲ ಮಾತು ಕೊಡ್ತೀರಾ. ಕೊಡ್ಬೇಕಾದ್ರೆ ಇದ್ದ ಬುದ್ಧಿ ಈಗ ಯಾಕಿಲ್ಲ ಅತ್ತೆ? ಆ ನನ್ನ ಮೇಲೆ ಜಬರ್ದಸ್ತಿ ಮಾಡ್ತೀರಾ ಮತ್ತೆ ಆಮೇಲೆ. ಏನೇ ಇಷ್ಟೊಂದು ಮಾತಾಡೋದು ಕಲ್ತ್ಬಿಟ್ಟಿಯಾ? ಏನೇ ಇದು? ಇದೇ ನೀನೇನೆ? ಆ ನನ್ನ ಮಗನಿಗೆ ಏನೇ ಬಂದಿತ್ತು ಅದನ್ನ ಹೋಗಿ ಹೋಗಿ ನಿನ್ನನ್ ಕಟ್ಕೊಳ್ಳೋ ಅಂಥದ್ದು? ಆ ಅವನಿಗೆ ಬುದ್ಧಿ ಇಲ್ಲ ಮೊದಲು. ಆ ನೀನು ನೋಡಿದ ತಕ್ಷಣ ಇಷ್ಟಪಟ್ಬಿಟ್ಟಲ್ಲ, ಅದಕ್ಕೆ ಹೇಳೋದು ಅಂದ ನೋಡಿ ಅಳಿಬಾರ್ದು ಅಂತ. ಹೋಗಿ ಹೋಗಿ ನೀನು ಅಂದಕ್ಕೆ ಬಿದ್ಬಿಡ್ತಾನಲ್ಲ ನನ್ನ ಮಗ. ಊರ್ನ ಚಿಗ್ಗೆಟ್ಟವಳೆ. ಆ ನನ್ನ ಮಗ ಬರ್ಲಿ ಐತೆ ನಿನಗೆ. ಮತ್ತೆ ನನ್ನ ಮನೆ ಮುಂದೆ ಬಂದು ಕುಂದ್ರ ಅಂತ ಹೇಳಿದ್ ನನ್ನ ಮಗನಿಗೆ, ಅಥವಾ ನೀವು ಬಂದು ಏನು ಕೇಳಿ ಅಂತ ಬಂದು ಹೇಳಿದ್ನ ನಾನು? ಏ ನಮ್ಮಪ್ಪ ನಮ್ಮಮ್ಮ ಬಂದು ನಿಮಗೆ ನನ್ನ ಮಗಳು ಮಾಡ್ಕೊರಿ ಅಂತ ಏನು ಹೇಳಿದ್ರ? ಆ ಇಷ್ಟೊಂದು ಮಾತಾಡ್ತಿದ್ರಲ್ಲ ನನಗೆ. ಆ ಅಷ್ಟಿದ್ರೆ ಇನ್ನೊಬ್ಬ ಸೊಸೆ ತರಬೇಕಿತ್ತು. ಆ ನಾವೇನು ಬೇಡ ಅಂತಿದ್ವಾ? ಆ ನಿಮ್ಮ ಮನೆಗೆ ನೀವು ಯಾರು ಬರ್ದಿರೋದ್ ಕಾರಣಕ್ಕೆಲ್ಲ ನನ್ನ ಬೇಸಿಗೆ ಮದ್ವೆ ಹಂಗೆ ಟಕ ಟಕ ಅಂತ ಅರೇಂಜ್ ಮಾಡಿಬಿಟ್ಟು, ಆ ನಿಮ್ಮ ಮಗಳು ನಿಮ್ಮನೆ ಮಗಳಲ್ಲ, ಇನ್ನು ನಮ್ಮನೆ ಮಗಳು ಹಾಗೆ ಹೀಗೆ ಅಂತೇಳಿ ಡೈಲಾಗ್ ಎಲ್ಲ ಹೊಡೆದು ನಮ್ಮ ಅಪ್ಪ ಅಮ್ಮನ ಮುಂದೆ ಕರ್ಕೊಂಬಂದ್ರಿ ಈ ಮನೆಗೆ. ನೋಡ್ಕೊಳಕ್ಕಾಗಲ್ಲ ಅಂದ್ರೆ ಏನಕ್ಕೆ ಅತ್ತೆ ಕರ್ಕೊಂಬರ್ಬೇಕು? ಒಬ್ಬ ಹೆಣ್ಮಗಳನ್ನ ಯಾವತ್ತೂ ಅಲ್ಲಲ್ಲ ಅನ್ಸ್ಬಾರ್ದು, ನಿಮಗೆಲ್ಲ ಒಳ್ಳೇದಾಗಲ್ಲ. ಅನಿಸುತ್ತೇನೆ ಅಲ್ಲಲ್ಲ, ನಾನು ಅನಿಸ್ತಾ ಇದ್ದೀನಿ ಅಂತ ನೀನ್ ಅನಿಸ್ತಾ ಇದ್ದಿ ಕಣೆ ನನಗೆ. ನಾಚಿಗೆಟ್ಟವಳೆ, ಊರ್ ನಾಚಿಗೆಟ್ಟವಳೆ. ನಿನ್ ಮುಂದೆ ನಾನು ಮಾತಾಡ್ತಿದ್ದೀನಲ್ಲ, ನನಗೆ ಬುದ್ಧಿ ಇಲ್ಲ, ಊರ್ ನಾಚಿಗೆಟ್ಟವಳೆ. ನಿನ್ನ ನನ್ನ ಮಗ ಬಂದ್ಮೇಲೆ ವಿಚಾರಿಸ್ಕೋತೀನಿ ತಡಿ. ಏ ಒಳಗಡಿ ಫಸ್ಟ್. ನೀನ್ ಕೇಳಿ ಕೇಳಿ ನಿನ್ ಮುಖ ನೋಡಕ್ಕಾಗ್ತಿಲ್ಲ ನನಗೆ. ಫಸ್ಟ್ ಒಳಗಡಿ. ಆಯ್ತು ಬಿಡಿ, ಹೋಗ್ತೀನಿ ಒಳಗಡೆ. ನೀವೇನು ಹೇಳೋದು ಬೇಕಾಗಿಲ್ಲ ನನಗೆ. ನೋಡಿದ್ರೇನ್ರಿ ನನ್ನ ಸೊಸೆ ಎಷ್ಟು ಮಾತಾಡೋದು ಕಲ್ತ್ಬಿಟ್ಟಿದ್ದಾಳೆ. ಯಪ್ಪ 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 ದೇವ್ರೇ, ಇಂಥ ಸೊಸೆ ಯಾರಿಗೂ ಸಿಗೋದು ಬೇಡಪ್ಪ ದೇವ್ರೇ. ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್. ನೆಕ್ಸ್ಟ್ ವಿಡಿಯೋ ಹಾಕ್ತೀನಿ ನಾನೀಗ.